ನಮಸ್ಕಾರ ರೀ ಎಲ್ಲ ನಮ್ಮ ಕ್ರಿಕೆಟ್ ಮಂದಿಗೆ, welcome back to Shivu stories. So ಇವತ್ತಿರೋದು ಇಂಡಿಯಾ ವರ್ಸಸ್ ಓಮನ್. ಒಂಥರ ಕೇರ್ ಇವತ್ತಿನ ಮ್ಯಾಚ್ ಇರಬಾರ್ದಂತ ಹೇಳ್ಬೇಕು. ಯಾಕಂದ್ರೆ ನಮ್ಮ ಇಂಡಿಯಾ ಹೆಂಗಿದ್ರು ಆಲ್ರೆಡಿ ಕ್ವಾಲಿಫೈ ಅಂತೂ ಆಗೈತು ಸೂಪರ್ ಫೋರಿಗೆ. ಏಷ್ಯಾ ಕಪ್ ಸೂಪರ್ ಫೋರ್ ಅಂದರೆ ಏಷ್ಯಾ ಕಪ್ ಸೊ ಒಂಥರ ಸೆಮಿಫೈನಲ್ ಇದ್ದಂಗೆ ಅದು. ಅದಕ್ಕೆ ಐತಿ ಏಷ್ಯಾ ಕಪ್ ಸೂಪರ್ ಫೋರ್ ಅಂತೂ ನಮ್ಮ ಇಂಡಿಯಾ ಟೀಮ್ ಕ್ವಾಲಿಫೈ ಆಗಾಯ್ತು. ಸುಮ್ಮ ಒಂಥರ ಏನು ರೂಲ್ಸಿಗೆ ಆಡಿಸ್ಬೇಕಾಯ್ತು ಮ್ಯಾಚ್ ಅಂದ್ರೆ ಮತ್ತು ವೇಳಾಪಟ್ಟಿಗೆ ತಕ್ಕಂಗೆ ಆಡಿಸ್ಬೇಕಾಯ್ತು ಮ್ಯಾಚು. ಸೊ ನಮ್ಮ ಇಂಡಿಯಾ ಟೀಮ್ ಆಡಲೇಬೇಕು. ಈ ಥರ ಗೆದ್ರು ಏನು ಫರ್ಕ್ ಬೀಳಲ್ಲ, ಸೋತ್ರು ಏನು ಫರ್ಕ್ ಬೀಳಲ್ಲ. ಅಥವಾ ಸೋಲು ಭಾಳ ದೂರದ ಮಾತು ನಮ್ಮ ಟೀಮ್ ಇಂಡಿಯಾ ಓಮನ್ದವ್ರಿಗೆ. ಯಪ್ಪ ಅಂಥ ಟೀಮ್ ಓಮನ. ಸೊ ಅಂಥವ್ರ ಮೇಲೆ ಇವತ್ತು ನಾ ಏನು ತಮ್ನಿಲ್ ಹಾಕಿಲ್ಲ, ಇವತ್ತು ಮ್ಯಾಚ್ ಇಡ್ಲಿಕ್ಕಂದ್ರೆ ನಡೀತಿತ್ತು. ಆದರೆ ಏನೈತಿ ಆ ರೂಲ್ಸಿನ ಪ್ರಕಾರ ನಡ್ಸಬೇಕು, ನಡ್ಸ್ಲತ್ತೆ. ಓಕೆ, ಇವತ್ತಿನ ಮ್ಯಾಚಿಂದ ಈ ವಿಡಿಯೋದ ಏನು ನೋಡ್ಕೊತ ಇವತ್ತಿನ ಮ್ಯಾಚಿಂದ ಮ್ಯಾಚ್ ಎಲ್ಲೈತಿ ಅದು ಗೊತ್ತೈತಿ ನಿಮ್ಗೆ. ಅಂದ್ರೆ ಹೇಳ್ತೇನೆ ಮ್ಯಾಚಿಂದ ಮ್ಯಾಚ್ ಎಲ್ಲೈತಿ ಮತ್ತು ಹಂಗೆ ಮ್ಯಾಚಿನ ವೆದರ್ ರಿಪೋರ್ಟ ಹಂಗೆ ಪಿಚ್ ರಿಪೋರ್ಟ ಏನೈತಿ ಅದ್ರ ನಮ್ಮ ಪ್ಲೇಯಿಂಗ್ ಲೋನ್ ಅಪ್ಡೇಟ್ಸು ಮತ್ತು ವಿತ್ ಪ್ಲೇಯಿಂಗ್ ಲೋನ ಈ 5 ಪಾಯಿಂಟ್ ನೋಡೋಣ. ಅದಕ್ಕೆ ವಿಡಿಯೋನ ಕೊನೆವರೆಗೂ ನೋಡ್ರಿ, ಹಂಗೆ ವಿಡಿಯೋಕ್ಕೊಂದು ಲೈಕ್ ಮಾಡಿರಿ. ಸೊ ಫಸ್ಟ್ ಪಾಯಿಂಟ್ ನಮ್ಮ ಕಡೆ ಇರೋದು ಫಸ್ಟ್ ಎಲ್ಲಿ ಗ್ರೌಂಡ್ ವೆನ್ಯೂ ಬಗ್ಗೆ. ವೆನ್ಯೂ ಎಲ್ಲಪ್ಪ ಅಂದ್ರೆ ಆ್ಯಸ್ it is ನಿಮ್ಗೆ ಗೊತ್ತಿದ್ದಂಗೆ ನಮ್ಮ ಟೀಮ್ ಇಂಡಿಯಾ ಎಲ್ಲ ಮ್ಯಾಚ್ ದುಬೈದ ಒಳಗೆ ಆಡುತ್ತೆ. ಅದಕ್ಕೆ ಈ ಮ್ಯಾಚು ದುಬೈ ಇದ್ರ ಸ್ಟೇಡಿಯಮ್ದಾಗ ಐತೆ, ಮೇನ್ ಸ್ಟೇಡಿಯಂ ಇದೆ ದುಬೈದಾಗ. ಸೊ ಆ ದುಬೈ ಸ್ಟೇಡಿಯಮ್ದಾಗ ಐತೆ. ಇನ್ನು ನೆಕ್ಸ್ಟ್ ವೆದರ್ ರಿಪೋರ್ಟ್ ಅಂದ್ರೆ ಇಲ್ಲಿ ಯಾವುದೇ ಮಳಿದು ಯಾವುದು ಸಾಧ್ಯತೆ ಇಲ್ಲ. ಅದಕ್ಕೆ ಏನೈತಿ ಮ್ಯಾಚ್ 4 ನಡೀತೈತಿ. ಅದಕ್ಕೆ ಏನೈತಿ ಯಾವುದು ಚಿಂತೆ ಮಾಡೋ ಅವಶ್ಯಕತೆ ಇಲ್ಲ, ಮ್ಯಾಚ್ 4 ನಡೀತೈತಿ. ಇದು ವೆದರ್ ರಿಪೋರ್ಟ್. ಇನ್ನು ಮೂರನೇ ರಿಪೋರ್ಟ್ ಏನಪ್ಪಾ ಅಂದ್ರೆ ಅದು ಪಿಚ್ ರಿಪೋರ್ಟು. ಪಿಚ್ ರಿಪೋರ್ಟ್ ಬಗ್ಗೆ ಹೇಳ್ಬೇಕಾರೆ ಇಲ್ಲಿ ಭಾಳ ಐತಿ. ಈ ಪಿಚ್ ಏನಂದ್ರೆ ಸ್ಲೋ ವಿಕೆಟು, ಇಲ್ಲಿ ಯಾವ ಬೌನ್ಸ್ ಇರಲ್ಲ, ಯಾವ ಸ್ವಿಂಗ್ ಇರಲ್ಲ, ಏನಂದ್ರೆ ಮಣ್ಣು ಮಸಿ ಏನೂ ಇರಂಗಿಲ್ಲ. ಈ ಪಿಚ್ನಾಗ ಇರೋದು ಈ ಪಿಚ್ ಇರೋದು ಸ್ಲೋ ವಿಕೆಟು. ಅದಕ್ಕೆ ಏನೈತಿ ಈ ಪಿಚ್ನಾಗ ಸ್ಪಿನ್ನರ್ಸ್ಗಳು ಭಾಳ ಹೆಲ್ಪ್ಫುಲ್ ಆಕಾರು. ನಿಮ್ಮ ಟೀಮ್ನಾಗ ಯಾವ ಟೀಮ್ ಹೆಚ್ಚು ಸ್ಪಿನ್ನರ್ಸ್ಗಳು ಇರ್ತಾರೋ ಆ ಟೀಮ್ ಎಲ್ಲಿ ಬೇಕಾದಂಗೆ ಏನಂತಿ ಮುಂದಿನ ಕೈ ಇರ್ತೈತೆ ಅಂತ ಹೇಳ್ಬೇಕು. ಅಂದ್ರೆ ಮೇಲ್ಗೈ ಇರ್ತೈತಿ. ನಮ್ಮ ಟೀಮ್ನಾಗ ನಿಮ್ಗೆ ಹೋದಿ ಮ್ಯಾಚ್ ನಾ ಪ್ರತಿ ಮ್ಯಾಚ್ ಹೇಳಿದೆ, ದುಬೈ ಪಿಚ್ನಾಗ ಹೋದ್ರೆ ಸ್ಪಿನ್ನರ್ಸ್ಗಳು ಹೆಚ್ಚಾಗಿ ಕೂತ್ ಹೋಗ್ಬೇಕು. ಇಲ್ಲಿಕ ಸ್ಪಿನ್ನರ್ಸ್ಗಳಿಕ್ರೆ ಒಬ್ರು ಯಾರು ಸ್ಲೋ ರನ್ ಬೇಕು ಬೌಲರ್ಗಳು ಅಂತ ಹೇಳಿದೆ. ಹಂಗೆ ನಮ್ಮ ಇಂಡಿಯಾ ಟೀಮ್ ಏನೈತಿ ಅಕ್ಷಯ್ ಪಟೇಲ್ ಅವ್ರನ್ನ ಹಾಕೊಂಡ್ರು, ಕುಲ್ದೀಪ್ ಯಾದವ್ ಅವ್ರನ್ನ ಹಾಕೊಂಡ್ರು, ಹಂಗೆ ವರುಣ್ ಚಕ್ರವರ್ತಿ 3 ಮಂದಿ ಸ್ಪಿನ್ನರ್ಸ್ಗಳು ಹಾಕೊಂಡ್ರು. ಎಂಥ ಸಕ್ಸಸ್ ಕಂಡಾರ ನೀವು ನೋಡ್ಬೋದು ಈಗ ಏಷ್ಯಾ ಕಪ್ನಾಗ. ಸೊ ಅದಕ್ಕೆ ಏನೈತಿ ಇಲ್ಲಿ ಸ್ಪಿನ್ ಟು ವಿನ್ ಮಂತ್ರ ಓದಲೇಬೇಕು ದುಬೈ ಪಿಚ್ ಒಳಗೆ ಗೆಲ್ಬೇಕಾದ್ರೆ. ಸೊ ನಮ್ಮ ಟೀಮ್ ಇಂಡಿಯಾ ಆಲ್ರೆಡಿ ಅನ್ ಪಿಚ್ ಆ ಸ್ಪಿನ್ ಟು ವಿನ್ ಮಂತ್ರನ ಓದ್ಲತ್ತೆ, ಅದಕ್ಕೆ ಮ್ಯಾಚು ಗೆಲ್ಲತ್ತಾರೋ. ಸೊ ಇದು ಇವತ್ತಿನ ಮ್ಯಾಚ್ನಾಗ ಅದೇ ಕಂಟಿನ್ಯೂ ಆಗತ್ತೆ ಅಂತ ನಾನು ಅನ್ಕೋತೇನೆ. ಇನ್ನು ನಮ್ಮ ವಿಡಿಯೋದ ನಾಲ್ಕನೆಯ ಭಾಗ ಅದು ಏನಪ್ಪಾ ಅಂದ್ರೆ ಅದು ನಮ್ಮ ಅಪ್ಡೇಟ್ಸ್, ಇಂಡಿಯಾ ಟೀಮ್ ಸ್ವಲ್ಪ ಸ್ಕ್ವಾಡ್ ಅಪ್ಡೇಟ್ಸ್ ಏನೇನಪ್ಪ ಅಂದ್ರೆ. ಸೊ ಇವತ್ತಿನ ಮ್ಯಾಚ್ಗೆ ಏನೈತಿ ಬೂಮ್ರಾ, ಜಸ್ಪ್ರೀತ್ ಬೂಮ್ರಾ ಅವ್ರಿಗೆ ಏನೈತಿ ರೆಸ್ಟ್ ಕೊಡೋ ಎಲ್ಲ ಸಾಧ್ಯತೆ ಐತೈತಿ.
ಖಂಡಿತ ರಿಪೋರ್ಟ್ಸ್ ಬಂದವು. ಒಬ್ಬ 100% ಅಂದ್ರೆ ಐತಿ, 90% ಪಕ್ಕ ಇವ್ರು ಆಡಂಗಿಲ್ಲ ರಿಪೋರ್ಟ್ಸ್ ಅದ ಇವತ್ತು ಓಮನ್ದವ್ರ ಮೇಲೆ. ಅಟ್ಟಕ್ಕೂ ನಾನು ಕೇರ್ ಇವ್ರ ಮೇಲೆ ಆಡಿಸ್ಬಾರ್ದಿತ್ತು, ಯಾರು UAEದವ್ರ ಮೇಲೆ ಆಡಿಸ್ಬಾರ್ದಿತ್ತು. ಮೇನ್ ಒಮ್ಮಿಗೆ ಸೂಪರ್ 4 ಒಂದು ಪಾಕಿಸ್ತಾನ ಮ್ಯಾಚ್ ಅಡ್ಡದ ಮೇಲೆ ಇಡ್ಸಿರೋ ಹಾಕಿತ್ತು. ಅಂದ್ರು ಏನು ಬಗ್ಗೆ ಇಳ್ಸ್ಯಾರೋ, ಆದ್ರೆ ನಾಳೆ ಮ್ಯಾಚ್ನಾಗ ಏನು ಆಡಂಗೆ ಆಡೋ ಡೌಟ್ ಐತಿ ಇವ್ರು ಯಾರು ಈ ಜಸ್ಪ್ರೀತ್ ಬುಮ್ರಾ ಅವರು. ಮತ್ತು ಇನ್ನೊಂದು ಎರಡನೇ ನ್ಯೂಸ್ ಏನಪ್ಪಾ ಅಂದ್ರೆ, ಈಗ ಯಾರ್ಯಾರು ಚಾನ್ಸ್ ಸಿಕ್ಕಿಲ್ಲ, ಈಗ ಒಂದ್ ಎರಡು ಮ್ಯಾಚ್ನಾಗ ಯಾರು ಜಿತೇಶ್ ಶರ್ಮಾ ಆತು, ಮತ್ತು ಜಿತೇಶ್ ಶರ್ಮಾ ಮತ್ತು ಹರ್ಷಿತ್ ರಾಣಾ ಆತು, ಅರ್ಷದೀಪ್ ಸಿಂಗ, ಇಂತಿಂತ ಯಾರ್ಯಾರು ಚಾನ್ಸ್ ಸಿಕ್ಕಿಲ್ಲ ಆ ಪ್ಲೇಯರ್ಸ್ಗಳನ್ನ ನಾಳೆ ಟ್ರೈ ಮಾಡ್ಬೋದು. ಇವತ್ತಿನ ಮ್ಯಾಚ್ ಐತಿ ಟ್ರೈ ಮಾಡ್ಬೋದು ಆ ಪ್ಲೇಯರ್ಸ್ಗಳನ್ನತ್ತೆ ಒಂದು ರಿಪೋರ್ಟ್ ಬಂದೈತಿ. ಸೊ ನೋಡುವ ನಮ್ಮ ಜಿತೇಶ್ ಶರ್ಮಾ ಅವ್ರ ಚಾನ್ಸ್ ಸಿಗ್ತೈತೆ ಅನ್ನೋ ಕಡೆ ಇಂಡಿಯಾ ಟೀಮ್ನಾಗ ಏಷ್ಯಾ ಕಪ್ನ ಆಡುವಂಥ ಚಾನ್ಸ್ ಐತಿ, ಕಾಯ್ದು ನೋಡ್ಬೇಕು. ಹಂಗೆ ನೋಡ್ರೆ ಈ ಕಡೆ ಸಂಜು ಸ್ಯಾಮ್ಸನ್ ಅವ್ರಿಗೆ ಪಕ್ಕ ಬ್ಯಾಟಿಂಗ್ ಚಾನ್ಸ್ ಸಿಕ್ಕಿಲ್ಲ. ನೋಡುವ ಯಾರನ್ನ ಸಂಜು ಸ್ಯಾಮ್ಸನ್ ಹಾಕೋತಾರೆ, ಜಿತೇಶ್ ಶರ್ಮಾ ಜೋಡಿ ಹಾಕೋರು ನೋಡು. ನನ್ನ ಪ್ರಕಾರ ಏನೈತಿ ಹೊಸ ಹೊಸ ಚಾನ್ಸ್ ಕೊಟ್ಟರು ಚಲೋ ಇರೋದು, ಚಾನ್ಸ್ ಕೊಟ್ಟರು ಕೊಡ್ಬೋದು. ನೋಡುವ ಏನಾಕತ್ತೈತೆ. ಇನ್ನು ನಮ್ಮ ನಾಲ್ಕನೆಯ ಐದನೆಯ ಭಾಗ ಅದು ಪ್ಲೇಯಿಂಗ್ 11. ಇದು ಯಾವುದೇ ಇಂಡಿಯಾ ಟೀಮಿನ ಪ್ರಿಡಿಕ್ಟೆಡ್ ಪ್ಲೇಯಿಂಗ್ ಅಂದ್ರೆ ನನಗೆ ಈ ಟೀಮ್ ಇದ್ರೆ ಮಸ್ತ್ ಆಗಿರುತ್ತೆ ಅನ್ನೋ ಪ್ಲೇಯಿಂಗ್ 11. ಓಕೆ, ನನಗೆ ಬೇಕಾಗಿದ್ದ ಪ್ಲೇಯಿಂಗ್ 11 ಯಾವ್ದಪ್ಪ ಅಂದ್ರೆ ಫಸ್ಟ್ ಓಪ್ನಿಂಗ್ ಒಳಗೆ ಇದ್ದೇ ಇರ್ತಾರೆ ನಿಮ್ಗೆ ಆಸ್ it is ಗೊತ್ತಿದ್ದಂಗೆ. ಓಪ್ನಿಂಗ್ ಒಳಗೆ ಶುಭ್ಮನ್ ಗಿಲ್ಲ ಮತ್ತು ಅಭಿಷೇಕ್ ಶರ್ಮಾ ಸಾಲಿಡ್ ಓಪನಿಂಗ್ ಪೇರ ಪಕ್ಕ ಇದ್ದೇ ಇರ್ತಾರೆ ಇವರು. ಮೂರನೇದಾಗಿ ನಮ್ಮ ಸೂರ್ಯಕುಮಾರ್ ಯಾದವ್ ಅವ್ರು ಇದ್ದೇ ಇರ್ತಾರೆ. ನಾಲ್ಕನೇ ನಂಬರ್ ಐತಿ ಅಲ್ಲಿ ತಿಲಕ್ ವರ್ಮಾ, ಒಂದು ಸ್ವಲ್ಪ ಉಲ್ಟಾ ಪಲ್ಟಾ ಆಯ್ತು, ಓಕೆ ಅಡ್ಜಸ್ಟ್ ಮಾಡ್ಕೊರಟೆ. ತಿಲಕ್ ವರ್ಮಾ. ಐದನೇದಾಗಿ ಐತಿ ನಮ್ಮ ಕಡೆ ಐದನೇದಾಗಿ ಬರ್ತಾರೆ ಜಿತೇಶ್ ಶರ್ಮಾ, ಆರನೇದಾಗಿ ಶಿವಮ್ ದುಬೆ, ಏಳನೇದಾಗಿ ಹಾರ್ದಿಕ್ ಪಾಂಡ್ಯ, ಎಂಟನೇದಾಗಿ ಅಕ್ಷರ್ ಪಟೇಲ, ಒಂಬತ್ತನೇದಾಗಿ ವರುಣ್ ಚಕ್ರವರ್ತಿ, ಹತ್ತನೇದಾಗಿ ಆರ್ಸಿಫ್ ಸಿಂಗ್, 11ನೇದಾಗಿ ಹರ್ಷಿತ್ ರಾಣಾ. ಸೊ ಇವ್ರನ್ನ ನಾ ಇವತ್ತಿನ ಮ್ಯಾಚ್ ಇಳಿಸ್ಲಾತೀನಿ. ಸೊ ನೋಡು, ಕುಲ್ದೀಪ್ ಯಾದವ್ ಹಾಕೋತೀರ. ಸೊ ಯಾರು ಹರ್ಷಿತ್ ರಾಣಾ ಬೇಡ, ಕುಲ್ದೀಪ್ ಯಾದವ್ ಇರಲಿ. ಅದು ಹರ್ಷಿತ್ ರಾಣಾ ಹೋಗ್ಬೋದು ಗುರು ನಾಲ್ಕನೇ ಮ್ಯಾಚ್ ಇವತ್ತಿನ ಮ್ಯಾಚಾಗ ನೋಡೋಣ ಏನು ಆಕೈತಿ ಗೊತ್ತಿಲ್ಲ. ಸೊ ಇಷ್ಟ ಆಯ್ತಾ ಈ ವಿಡಿಯೋ ನಿಮ್ ಈ ವಿಡಿಯೋ ಇಷ್ಟ ಆಯ್ತು ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೋರಿ. ಸೊ ಮತ್ತೊಮ್ಮೆ ವಿಡಿಯೋ ಎಲ್ರಿಗೂ ನಮಸ್ಕಾರ.